ಕಬ್ಬು ಬೆಂಗಾರو ರೈತರು ವಿಶೇಷವಾಗಿ ವಿಜಯಪುರ ಬಲಗಾಮಿ ಮತ್ತು ಕೋ ಈ ಮೂರು ಜಿಲ್ಲೆಗಳು ತುಂಬಾ ಸಕ್ರಿಯ ಕಾರ್ಟಾನ್ ಇದರಲ್ಲಿ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಇದ್ದಾರೆ ಇವತ್ತು ಇವತ್ತು ಈ ಮೂರು ಸ್ಥಾನದಲ್ಲಿ ವಿಶೇಷವಾಗಿರ್ಬೋದು ಈ ಮೂರು ಸ್ಥಾನದಲ್ಲಿ ವಿಶೇಷವಾಗಿ ಎಲ್ಲ ರೈತರು ತಾವು ಹೋರಾಟವನ್ನು ಹತ್ತಿರಗೂ ಸಹ ಕಬ್ಬಿನ ಕತೆಗೆ ಸುಮಾರು ಮೂರು ಸಾವಿರದ ಐನೂರ ಐವತ್ತು ರೂಪಾಯಿಗಳನ್ನ ನೀವು ಕೊಡಬೇಕು ಹೇಳಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದರೆ ವಿಜಯಪುರದಲ್ಲಿ ಇವತ್ತಿನ ಹೋರಾಟದ ನೇತ್ರ ಉತ್ತಮದ ಪರಮ ಪೂಜ್ಯ ಶ್ರೀ ಮಂಗೂಡಿ ಶ್ರೀಗಳು ವಹಿಸ್ಕೊಂಡಿದ್ರೆ ಅವರ ಪಾದದಲ್ಲಿ ನಮ್ಮನ್ನು ಸಲ್ಲಿಸಿ ಇವತ್ತು ಎಲ್ಲ ವೇದಿಕೆ ಬಗ್ಗೆ ಪಕ್ಷಾತೀತವಾಗಿ ಇವತ್ತಿನ ಅನೇಕ ಎಲ್ಲ ರಾಜಕೀಯ ಪಕ್ಷದ ಮುಖಂಡ ಎಲ್ಲರೂ ಕೂಡ ಇವತ್ತು ತಮ್ಮ ಬೇಡಿಕೆ ಏನಿದೆ ಅಂದ್ರೆ ಮೂರು ಸಾವಿರದ ಐನೂರ ಐನೂರು ರೂಪಾಯಿ ದಿವಸ ಅದು ಹಾರ್ವೆಸ್ಟಿಂಗ್ ಕಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಒಳಗೊಂಡು ಬಿಟ್ಟು ಅದನ್ನು ಬಿಟ್ಟು ತಿಳ್ಕೊಳ್ಬೇಕಾದ್ರೆ ಸುಮಾರು ಅದೆಲ್ಲ ಹೇಳಿದ್ರೆ ನಾಲ್ಕು ಸಾವಿರದ ಐನೂರ ರೂಪಾಯಿ ಒಂದನೇದಾಗಿ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳ ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಹೇಳ್ತಾ ಇದ್ದೇನೆ ನಮ್ಮ ಮುಖ್ಯಮಂತ್ರಿಗಳು ರೈತರ ಬಡವರ ಪರವಾಗಿ ನಮ್ಗೆ ಗೊತ್ತಿರುವ ಹಿಂದೆ ಒಂದ್ಸಲ ನಮ್ಮ ಪ್ರಕಾಶ್ ಹುಕ್ಕೇರಿ ಅವರು ಸಕ್ಕರೆ ಸಚಿವರಾಗಿದ್ದಾರೆ ಯಾವ ಸರ್ಕಾರನೂ ಕೂಡ ಯಾವ ಸರ್ಕಾರನೂ ಕೂಡ ಇದನ್ನು ಬೆಂಬಲ ಬೆಲೆ ಕೊಟ್ಟಿರಲಿಲ್ಲ ರಾಜ್ಯ ಸರ್ಕಾರದ ಕೊಟ್ಟಿದಂತ ಉದಾಹರಣೆ ಮುಖ್ಯಮಂತ್ರಿಗಳ ಅಂತ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪ್ರಕಾಶ್ ಹುಟ್ಟೇರಿ ಅವರು ಕೊಟ್ಟರು ಎಷ್ಟು ನಾಲ್ಕು ಬೆಳೆದು ಕೊಡ್ತಾರೆ ಪ್ರಕಾಶ್ ಹುಟ್ಟೇರಿ ನೋಡ್ತಿದ್ದೀವಿ ನಾಲ್ಕು ಬೆಳೆ ಕೊಟ್ಟಿದ್ದೀವಿ ಹೀಗಾಗಿ ನಮ್ಮ ಮುಖ್ಯಮಂತ್ರಿಗಳು ಯಾವ ಸಕ್ಕರೆ ಕಾರ್ಖಾನೆ ಪರವಾಗಿ ನಮ್ಮ ಸರ್ಕಾರ ರಾಜ್ಯದ ರಾಜ್ಯೂ ಬಹಳ ಸ್ಪಷ್ಟವಾಗಿ ಹೇಳ ಹೇಳಿದ್ರೀಗ ನೀವು ಹೇಳಿದ ಪ್ರಸ್ತಾಪ ಮಾಡಿದ್ರೆ ಹೇಳ್ಬೇಕಾಗ್ತದ ಆರ್ಗ್ಯುಮೆಂಟ್ ಮಾಡ್ತದ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಮ್ಮ ಮುಖ್ಯಮಂತ್ರಿಗಳು ರೈತರು ಪರವಾಗಿ ನಮ್ಮ ಸರ್ಕಾರ ರೈತರ ಪರವಾಗಿದೆ ನಮ್ಮ ಸರ್ಕಾರ ಇವತ್ತು ತೋರಿಸ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಕಬ್ಬು ಪಡೆದರ ಪರವಾಗಿ ಮಾತ್ರ ಬಹಳ ಸ್ಪಷ್ಟವಾಗಿರ್ತೇನೆ ಬಹಳ ಸ್ಪಷ್ಟವಾಗಿ ನಾವು ಸಕ್ಕರೆ ಸಚಿವರು ಕೂಡ ನಮ್ಮ ಜಿಲ್ಲೆಯವರು ಇದ್ದಾರೆ ಶಿವಾನಂದ ಪಾಂಡ್ ಕೂಡ ನಮಗೆ ಸುಧೈವ ನಮಗೆ ಸಕ್ಕರೆ ಸಚಿವರು ಕೂಡ ನಮ್ಮ ನಮ್ಮವರೇ ಇದ್ದಾರೆ ನಮ್ಮ ಜಿಲ್ಲೆಯ ಹೀಗಾಗಿ ಹೊತ್ತು ಮುಖ್ಯಮಂತ್ರಿಗಳಾಗ್ಲಿ ಸಕ್ಕರೆ ಸಚಿವರಾಗ್ಲಿ ನಾನಾಗ್ಲಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ತಮ್ಮ ಏನು ಬೇಡಿಕೆಗಳಿರ್ತೀವಿ ಸಿಟ್ಟಿದ್ದೀನಿ ಆ ಎಲ್ಲ ಬೇಡಿಕೆಗಳನ್ನ ನಾವು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀವಿ ನಾನು ಉಳದಂತ ಜಿಲ್ಲೆ ತಿಮ್ಮಾಪುರ ಇರ್ತಾರೆ ಸತೀಶ್ ಜಾರಕಿಹೊಳ ಇರ್ತಾರೆ ಸಕ್ರಿಯ ಸಚಿವರು ಮುಖ್ಯವಾಗಿ ಅವರು ಇರ್ತಾರೆ ಎಲ್ಲರೂ ಕೂಡಿ ಉದ್ಗಿಸಿ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಇದಕ್ಕೆ ಸೂಕ್ತವಾದಂತ ನನಗೆ ನ್ಯಾಯವನ್ನು ತಲುಪಿಸಿಕೊಳ್ಳುವಂತ ಕೆಲಸ ಮಾಡ್ತೀವಿ ಇದ್ರ ಜೊತೆಗಾಗಿ ನಾವು ಲಾಸ್ಟ್ ಟೈಮ್ ಹೇಳಿದ್ವಿ ನಾನು ಮಾಡ್ಬೇಕಾಗಿಲ್ಲ ಈಗಾಗಲೇ ಜಿಲ್ಲಾಧಿಕಾರಿಗಳು ನನಗೆ ಒಂದು ಕೊಟ್ಟಿದ್ದಾರೆ ಬಾಕಿ ವಿಚಾರದಲ್ಲಿ ಏನು ಪ್ರಸ್ತುತ ಅಲ್ಲ ಆದ್ರೂ ಕೂಡ ನಮ್ಮಲ್ಲಿ ಬಾಕಿ ಅಂತ ಯಾವ್ದು ಇಲ್ಲ ಅಂತ ಕೇಳ್ತಾ ಇದ್ದಾರೆ ಅದನ್ನು ದಯವಿಟ್ಟು ಚೆಕ್ ಮಾಡ್ರಿ ಯಾಕಂದ್ರೆ ನಮಗೆ ಪ್ರಕಾರ ಇಲ್ಲಿ ಕೊಟ್ಟಿದಂತ ಮಾಹಿತಿ ಪ್ರಕಾರ ಇವತ್ತು ರೈತರು ಕಾಯಿ ಅದು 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 ಅದನ್ನು ಡ್ಯೂ ಡೀಲ್ ಮಾಡಿ

ಈಗ ಆಮ ಅಮರೇಕಾರ್ ಅಲ್ಲ ನನಗೆ ವಿಜಯಪುರ ಜಿಲ್ಲೆ ನನಗೆ ಬೆಳಗಾವಿ ಜಿಲ್ಲೆಗೆ ಹೋಗುತ್ತೂ ಒಂದು ಕೇಳಿ ನಾವು ಮುಖ್ಯಮಂತ್ರಿ ಆದ್ರೆ ಶಿವಾನಂದ ಪಾಟೀಲ್ ಸುಧರ್ಣಿಸ್ತಾ ಮಾಡಿ ನನಗೆ ಇಲ್ಲಿ ಬಾಗಿಲು ಹೋಗೋಕೆ ತೀರ್ಮಾತ್ವ ಮತ್ತು ಅಲ್ಲಿ ಸಕ್ರ ಸಚಿವರು ಶಿವಾನಂದ ಪಾಟೀಲ್ ಬೆಳಗಾವ ಅಥವಾ ಅವ್ರ ಅದು ಸಕ್ರಮಂತ್ರಿ ಆಗಿರೋದ್ರಿಂದ ಎಸ್ಕೆಪ್ ಮಾಡಿದ್ರೆ ಮಾಡ್ತಾರೆ ಮಹತ್ವದಲ್ಲ ಮುಖ್ಯಮಂತ್ರಿಗಳ ಅಧ್ಯಕ್ಷದಲ್ಲಿ ಶಿವಾನಂದ ಪಾಟ್ರಿ ಉಪಾಧ್ಯಕ್ಷತೆಯಲ್ಲಿ ಮೀಟಿಂಗ್ ಆಗ್ತದೆ ತಾಯಿ ಮಾಡ ಒಂದು ಈಗ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಈ ಕಪ್ಪು ಬೆಳಗಾವಿ ವಿಚಾರದಲ್ಲಿ ಅತ್ಯಂತ ಪ್ರಾಮಾಣಿಕತೆ ಕೆಲಸ ಮಾಡ್ತೀವಿ ಎಲ್ಲಕ್ಕೂ ಸಂಶಯ ಬರ್ತದೆ ಪ್ಲೀಸ್ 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 ಈಗ ಒಂದು ಬಹಳ ಸ್ಪಷ್ಟವಾಗಿರ್ತೀವಿ ಹಿಂದಿನ ಕೂಡ ಉದಾಹರಣೆಲ್ಲ ಮುಂದಲ್ಲ ಪ್ರಕಾಶ್ ವಿದ್ಯಾರ್ಥಿ ಮಾಡೋದು ಈಗ ಮುಖ್ಯಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿ ನಾವೇನೇನು ಬೇಡಿಕೆಗಳೇನು ಕೂಡ ಮೀಟಿಂಗ್ ಮಾಡ್ತೇವೆ ಎಲ್ಲರೂ ಎಲ್ಲರಿಗೂ ಚರ್ಚೆ ಮಾಡಿದ್ರು ನಿಮ್ಮ ನಾವು ಎಲ್ಲರೂ ಕೂಡ ಎಲ್ಲರೂ ಕೂಡ ಚರ್ಚೆ ಮಾಡ್ತೀವಿ ಇದ್ರ ಜೊತೆಗೆ ತಾವು ರೋಡ್ ಬಗ್ಗೆ ಸಿ ಎಸ್ ನಮ್ಮ ಬಸ್ ಸ್ಟ್ಯಾಂಡ್ ಆಗಿದೆ ಈ ಎಲ್ಲ ರೋಡ್ ಗಳನ್ನ ವೇಟ್ ಮಾಡ್ತಿವಿ ಇಪ್ಪತ್ತು ಟನ್ ಕೆಪಾಸಿಟಿ ಈಗ ಡಬಲ್ ಟ್ರೈಲರ್ ಮಾಡಬೇಕು ನಲ್ವತ್ತು ಟನ್ ಅವು ರೋಡ್ ಡಿಸೈನ್ ಏನ್ ಆಗಿರೋದಕ್ಕೆ ಅದಕ್ಕಾಗಿ ಅವ್ರು ಸಿ ಎಸ್ ಅಂತ ಹತ್ತು ರೂಪಾಯಿ ಮತ್ತೆ ಕ್ಷೇತ್ರಕ್ಕೆ ಇಪ್ಪತ್ತೈದು ಲಕ್ಷ

ಇವತ್ತು ಸಕ್ಕರೆ ಕಾರ್ಖಾನೆಗಳು ಭೂತ್ನಾಲ್ಕ ಬಗೆ ಇದಾವ್ ಒಂದು ಸಕ್ಕರೆ ಕಾರ್ಖಾನೆಗಳು ನಾ ಸಕ್ಕರೆಖಾನೆ ಬಸವೇಶ್ವರ ಮೇಲೆ ಎಸ್ ಟಿ ಪಟ್ಟಿಟ್ಕೊಂಡು ನಾವು ಒಳಗೆ ಹೋಗಿದ್ವಿ ನಮ್ಮದೇ ಈಗ ನಾವು ವಿಡ್ಡ್ರಾ ಮಾಡ್ಕೊಂಡು ನಮ್ಮದೇ ಶೇರ್ ಕೊಟ್ಟು ಕೊಟ್ಟಿದ್ವಿ ನಮ್ಗೆ ರೊಕ್ಕ ಹಾಕೋದನ್ನ ನಮ್ಮ ಪರಿಸ್ಥಿತಿ ನಮ್ದು ಯಾವ್ದು ಸಕ್ಕರೆ ಕಾರ್ಖಾನೆ ನಂಗೆ ಮಾತಿನ ಹೇಳ್ತೀನಿ ಈಗ ಎರಡನೇದಾಗಿ ಗೌರ್ಮೆಂಟ್ ಆಫ್ ಇಂಡಿಯಾ ಬಹಳ ಪಾತ್ರ ಬರ್ತವೆ ಸಕ್ಕರೆ ಕಾರ್ಯ ಒಂಬತ್ತ ನಮ್ಮಲ್ಲಿ ಹನ್ನೊಂದು ಹನ್ನೊಂದುವರಿ ಬರ್ತವೆ ಬೇರೆ ಬೇರೆ ಕ್ಯಾಟರೇಜ್ ನಾವು ವಿಜಯಪುರ ಬೆಳಗಾವಿ ಮತ್ತು ಬಾಗಲಕೋಟೆ ನಾವು ರಿಕವರಿ ಜಾಸ್ತಿ ಇರೋದ್ರಿಂದ ಅಷ್ಟು ಸಕ್ಕರೆ ಕಾರ್ಖಾನೆ ನಮಗೆ ಬರ್ತವೆ ಎರಡನೇದಾಗಿ ಕೆಲವೊಂದು ಕಾರ್ಖಾನೆಗಳು ಸಾಲ ಸಹ

ಮುಖ್ಯಮಂತ್ರಿಗಳಿಗೆ ನಾವು ಕಮ್ಮಿ ಪರವಾಗಿ ಹೇಳ್ತೀವಿ ಎಲ್ಲಿ ಮಾಲ್ ಇದೆ ಸಂದರ್ಭ ಚೆನ್ನಾಗಿರ್ತದೆ ರೇಟ್ ಕಡಿಮೆ ಈಗ ಕೇಂದ್ರ ಸರ್ಕಾರ ಎಫ್ ಆರು ತಿಂಗಳ ಮುಂದೆ ಮಾಡುತ್ತೇನೆ ಸರ್ಕಾರ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಮುಖ್ಯಮಂತ್ರಿಗಳಿಗೆ ನಾವು ಹೇಳ್ತೀವಿ ಪ್ರಧಾನಮಂತ್ರಿಗಳು ಅತ್ಯಂತ ಒಂದು ನಿಯೋಗ ಹೋಗಿ ಪ್ರಧಾನಮಂತ್ರಿಗಳು ಕೂಡ ಮಾಡ್ತಾ ಇರಬೇಕಾಗ್ತದೆ ಒಂಬತ್ತು ವರ್ಷ ಆಯ್ತು ನಿಮ್ಮ ಎಂ ಆರ್ ಪಿ ಎಮ್ ಪಿ ಪಿ ಶುಗರ್ ಪಿ ಶುಗರ್ ಒಂಬತ್ತು ವರ್ಷ ನಿರ್ವಹಿಸ್ ಮಾಡಿ ನೈನ್ ಇಯರ್ಸ್ ಕಳೆದ ಒಂಬತ್ತು ವರ್ಷ ಆಮೇಲೆ ಎಥನಾಲ್ ನಾವು ಹೇಳ್ತೀವಿ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ

ಪರಿಣಾಮ ಆಗ್ತದೆ ಈಗ ಹೀಗಾಗಿ ಕೇಂದ್ರ ಸರ್ಕಾರದ ಪಾತ್ರ ಇದೆ ಬರೀ ರಾಜ್ಯ ಸರ್ಕಾರ ಮೇಲೆ ಆಗಂಗಿಲ್ಲ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕಂತ ನಾವು ಮಾಡ್ತೀವಿ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇವತ್ತು ನಮ್ಮ ವಿಜೇಂದ್ರ ಬಿಜೆಪಿ ಅಧ್ಯಕ್ಷದವ್ರಲ್ಲಿ ರೈತರು ಹೋರಾಡದ ಭಾಗವಹಿಸಿದ ಅವರು ನೀವು ಅನಂತಿ ಮಾಡ್ಕೋಬೇಕು ನಿಮಗೆ ಅವ್ರು ಹೇಳ್ಬೇಕು ಏನಂದ್ರ ನೀವು ಪ್ರಧಾನಮಂತ್ರಿ ನೀವು ಕೊಡಿಸಿ ಇವತ್ತು ಎಂ ಆರ್ ಪಿ ಏನು ಒಂಬತ್ತು ವರ್ಷ ಯಾಕಂದ್ರೆ ಕೂಡ ಏನಾಗ್ತದೆ ಸಕ್ಕರೆ ಬೆಲೆ ಸಿಕ್ಕಾಗ ಇವತ್ತು ನಾನ್ ಪಕ್ಕ ಈಗ ಇದೆಲ್ಲ ಏನಂದ್ರ ಕೇಂದ್ರ ಸರ್ಕಾರ ನಾವೇನ್ ಹೇಳ್ತಾ ಇದೀವಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೂಡಿ ಇವತ್ತು ಇದೆಲ್ಲವನ್ನ ಕೆರಳ ತಗೊಂಡಾಗ ರೈತರಿಗೂ ಕೂಡ ಒಳ್ಳೇದಾಗ್ತದೆ ಯಾರು ಹೊರತು ಟೀಕೆ ಮಾಡ್ತಾ ಇಲ್ಲ ರಾಜ್ಯ ಸರ್ಕಾರ ಮಾಡ್ಬೇಕಾಗಿತ್ತು ನಾವು ಮಾಡ್ತೇವಿ ಕೇಂದ್ರ ಸರ್ಕಾರಕ್ಕೆ ನಾವು ಮಾತಾಡ್ಬಿಟ್ಟಿರೋ ಸುವಿನ ನಾನು ಯಾಕೆ ಆನಂದ್ ಮಾತಾಡಿದ್ವಿ ಇದು ನಂತರ ಬೇರೆ ಒಂದು ವಿಷಯಕ್ಕೆ ಫೋನ್ ಮಾಡಿದ್ರು ಬೇರೆ ಯಾವಾಗ ಬಾಲ್ ಕೂಡ ಏನೋ ಒಂದು ಕೆಲಸ ಐತಿ ಭೇಟಿಯವರು ತಿಳ್ಕೊಳ್ಬೇಕ ಒಂದೇನೋ ಕೆಲಸ ಐತಿ ತಂದ್ರು ಅಲ್ ಮಟ್ಟಿಗೆ ಬರ್ತೀರ ಅಲ್ಲಿ ಬರ್ತೀರ ಅಂತ ಕೇಳಿದ್ರೆ ಅವಾಗ ಇದು ನಾನು ಒಂದ್ ಸ್ವಲ್ಪ ಮಾಹಿತಿ ಪಡ್ಕೊಂಡು ಹಾಕಿದ್ರೆ ನಂಗೆ ಜಾಸ್ತಿ ಜ್ಞಾನ ಇಲ್ಲದ್ರೆ ಇಲ್ಲಿದ್ರೆ ತಕೊಂಡಾಗ ಹೇಳಿದ್ರು ಇಲ್ಲ ಸರ್ ಒಂಬತ್ತು ವರ್ಷ ಐತಿ ಈಗ ಎಂ ಆರ್ ಪಿ ನಿಮಗೆ ಮಾಡಿಲ್ಲ ಅನ್ನೋ ಒಂದು ಕೇಂದ್ರ ಸರ್ಕಾರದ ಮತ್ತು ಯತ್ನಾಳ್ ಬಗ್ಗೆ ನಾವು ಭಾಳ ಮಾತಾಡ್ತೀವಿ ಯತ್ನಾಳ್ ಈಗ ನಾವು ಏನು ಪ್ರೊಡಕ್ಷನ್ ಮಾಡ್ತೀವಲ್ಲ ಅದು ಹಂಡ್ರೆಡ್ ಪರ್ಸೆಂಟ್ ಅವ್ರು ತಗೋತಾ ಇಲ್ಲ ಬರೀ ಫಾರ್ಟಿ ಪರ್ಸೆಂಟ್ ಅವ್ರು ತಗೋತಾ ಇದ್ದರು ಈಗ ಮತ್ ಅದ್ರಾಗೂ ಕಡಿಮೆ ಮಾಡ್ಯಾರ ಅಂತೇಳಿ ವಂಚ ಪಣ ನಮ್ಗೆ ಗೊತ್ತಿಲ್ಲ ಅದು ಕಡಿಮೆ ಮಾಡ್ಯಾರ ಇದೆಲ್ಲಾನು ಕೂಡ ಗಣನೆ ತಗೋಬೇಕಾಗ್ತದೆ ಒಟ್ಟಾರೆ ಇವತ್ತು ಎಲ್ಲಾ ಎಲ್ಲಾ ಫ್ಯಾಕ್ಟ್ರೀಸ್ ಮಾಡೋದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅಂಗಡಿ ರಾಜ್ಯ ಸರ್ಕಾರ ಮತ್ತು ನಾನೇ ನಿಮ್ಗೆ ಬ್ಯಾಂಕ್ ಡ್ರೇ ಮಾಡಿಲ್ಲ ರೈತರು ಒಳ್ಳೇದಾಗ್ಬೇಕಂತೆ ರೈತರ ನಿಮ್ಗೆ ಕೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಕೆಲಸ ಮಾಡ್ಬೇಕಾಗ್ತದೆ ಯಾಕಂದ್ರೆ ಎಮ್ ಆರ್ ಪಿ ಬಂದಿರಿ ಮಾಡುದು ಕೇಂದ್ರ ಸರ್ಕಾರ ಎಂ ಆರ್ ಪಿ ಶುಗರ್ ಬ್ಯಾಂಕ್ ಮಾಡುದು ಕೇಂದ್ರ ಸರ್ಕಾರ ಎತ್ನಾಲ್ ಇದು ಮಾಡುವಂತದ್ದು ಕೇಂದ್ರ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೆ ಎದುರಾಕಾಗಿಲ್ಲ ರಾಜ್ಯ ಸರ್ಕಾರಕ್ಕೆ ಜವಾಬ್ದಾರಿನ ಕೇಂದ್ರ ಸರ್ಕಾರ ಸರ್ಕಾರಕ್ಕೆ ಎದುರಬೇಕಾಗಿಲ್ಲ ಹೀಗಾಗಿ ನಾವೆಲ್ಲರೂ ಒಟ್ಟಿಗಾಗಿ ನಾನು ಹೇಳೋದು ಇಷ್ಟೇ ಯಾರ್ದು ಬ್ಲೇಮ್ ಗೇಮ್ ಏನು ಅಂತಲ್ಲ ಮುಖ್ಯಮಂತ್ರಿ ಸಭೆ ಮಾಡ್ತೀವಿ ನಮ್ಮ ಲಿಸ್ಟ್ ಮಾಡ್ತೀವಿ ಶುಗರ್ ಕಮಿಷನರ್ ಶುಗರ್ ಮಿನಿಸ್ಟರ್ ಇರ್ತಾರೆ ಎಲ್ಲ ಚರ್ಚೆ ಮಾಡಿ ಅದ್ರೂ ಸಂಪೂರ್ಣವಾಗಿ ಮಾಹಿತಿಯನ್ನು ಇಟ್ಕೊಂಡು ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಆಗ್ಬೇಕು ಯಾಕಂದ್ರೆ ರಾಜ್ಯ ಸರ್ಕಾರದಷ್ಟೇ ನಾವು ಮಾತಾಡ್ಬೇಕಾಗ್ತದೆ ನಮ್ಮ ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡಬೇಕು ಹಿಂದೇನೂ ನಾವು ಮಾಡಿದ್ದೀವಿ ಪ್ರತ್ಯಾ ಶಿವ ನಾಲ್ಕು ಮುನ್ನೂರ ಐವತ್ತು ನಾಲ್ಕು ನೂರೈವತ್ತು ಕೋಟಿ ಇವತ್ತು ಕೋಟಿ ಹಿಂದೇನೋ ನಾವು ಮಾಡಿದೀವಿ ಈಗಲೂ ಕೂಡ ನಮ್ಮ ರಾಜ್ಯ ಸರ್ಕಾರದ ಏನಾರ ನಾವು ಮಾಡ್ತೀವಿ ಮತ್ತು ಕೇಂದ್ರ ಸರ್ಕಾರಕ್ಕೂ ನಿಮಗೆ ಪರವಾಗಿ ಇವತ್ತು ಮುಖ್ಯಮಂತ್ರಿಗಳು ಕೇಂದ್ರ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ ಪ್ರಧಾನಮಂತ್ರಿಗಳು ಮತ್ತು ಸಂಬಂಧಿಸಿದ ಮಂತ್ರಿಗಳು ಕೇಂದ್ರ ಸರ್ಕಾರದ ಯಾರಿದ್ದಾರೆ ಶಿವರಾಜ್ ಸಿಂಗ್ ಚವ್ವಾಣ್ ಅವರು ಅವ್ರ ಜ ಸಹ ಮುಖ್ಯಮಂತ್ರಿಗಳು ಇದ್ರೆ ಇದನ್ನೆಲ್ಲನು ಕೂಡ ಗಮನಕ್ಕೆ ತಂದು ಇವತ್ತು ಕೇಂದ್ರ ಸರ್ಕಾರದ ಅವ್ರಿಗೂ ಕೂಡ ಬೆಂಬಲ ಬೇಕಾಗ್ತದೆ ಅವ್ರದ್ದು ಸಹಾಯವನ್ನು ತೆಗೆದುಕೊಂಡು ಒಟ್ಟಾರೆಯಾಗಿ ಇವತ್ತು ರಾಜ್ಯ ಕೇಂದ್ರ ಸರ್ಕಾರ ಎಲ್ಲರೂ ಕೂಡಿ ಇವತ್ತು ತಾವೇನಿದ್ರು ಮಾಡಿದಿರಿ ಇದನ್ನ ನಾನು ಮುಖ್ಯಮಂತ್ರಿಗೆ ತಿಳಿಸಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ನಮ್ಗೆ ಹೇಳಕ್ಕೆ ಬಯಸ್ತೇನೆ ಅದು ಇವತ್ತು ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಗಳು ಶುಗರ್ ಮಿನಿಸ್ಟರ್ ಚರ್ಚೆ ಮೀಟಿಂಗ್ ಮಾಡಿ ಈಗ ಇವತ್ತು ಇವರು ತಿಳ್ಕೊಂಡಿದ್ದಾರೆ ಮೇಟಿ ಅವರು ನಾಳೆ ಕ್ಯಾಬಿನೆಟ್ ಇದೆ ನಾಳೆ ಕ್ಯಾಬಿನೆಟ್ ಇದೆ ಕ್ಯಾಬಿನೆಟ್ ನಲ್ಲೇ ಒಂದು ನಾಳೆ ದಿವಸ ಚರ್ಚೆ ಮಾಡಿ ನಾಳೆ ಕ್ಯಾಬಿನೆಟ್ ಇದೆ ಕ್ಯಾಬಿನೆಟ್ ನಲ್ಲೇ ಚರ್ಚೆ ಮಾಡಿ ಮತ್ತೆ ಸರ್ಕಾರ ಏನೇನು ಅಂದ್ರ ಕೇಂದ್ರ ಸರ್ಕಾರದ ಏನ್ ಕಾರಣ ಇರ್ತಾರಪ್ಪ ಎಫ್ ಆರ್ ಪಿ ಟೆನ್ ಪಾಯಿಂಟ್ ಟೂ ಟೆನ್ ಪಾಯಿಂಟ್ ಟು ಫೈವ್ ರಿಕರ್ವ್ ಇದ್ರ ಸಂಘಟನೆ ಕೇಂದ್ರ ಸರ್ಕಾರ ಏನ್ ಎಷ್ಟು ರೂಪಾಯಿ ರೂಪಾಯಿ ಆಯ್ತಾ ಎಷ್ಟು ರೂಪಾಯಿ ಸರ್ಕಾರ ರೀ ಮೂರು ವರ್ಷದ ಇವತ್ತು ಹತ್ತು ರೂಪಾಯಿ

Never mind. Like